ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ದಲಿತ ಸಮುದಾಯದವರ ಬಗ್ಗೆ ದಲಿತ ಶಾಸಕರು ಹಾಗೂ ಮಂತ್ರಿಗಳಿಗೆ ಬದ್ಧತೆ ಇದ್ದರೆ ಕೂಡಲೇ ರಾಜೀನಾಮೆ ನೀಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಎಂದು ಎಂಎಲ್ಸಿ ಛಲುವಾದಿ ನಾರಾಯಣಸ್ವಾಮಿ ಖಡಕ್ ಎಚ್ಚರಿಕೆಯನ್ನ ನೀಡಿದರು ದಲಿತ ಸಮುದಾಯದ ಶಾಸಕರು ಮಂತ್ರಿಗಳಿಗೆ ತಾಕತ್ತಿಲ್ಲದಿದ್ದರೆ ಕೇಳುವ ಯೋಗ್ಯತೆ ಇಲ್ಲದಿದ್ದರೆ ತುಂಡು ಅಧಿಕಾರಕ್ಕಾಗಿ ಜೋತು ಬೀಳುವ ಬದಲು ರಾಜೀನಾಮೆಯನ್ನ ಬಿಸಾಕಿ ಎಂದು ಚಲವಾದಿ ಸ್ವಾಮಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ವರದಿ ಚಂದ್ರಶೇಖರ್ ಸೋಮಣ್ಣನವರ್ ಸಪರೇಟ್ ರಿಸರ್ವೇಷನ್ ಎಸ್ ಸಿ ರಿಸರ್ವೇಷನ್ ಯಾರ್ಯಾರು ಇದಾರೋ ನಿಮಗೆ ತಾಕತ್ತು ಇಲ್ಲ ಅಂತಂದ್ರೆ ಕೇಳುವ ಯೋಗ್ಯತೆ ನಿಮ್ಮದಿಲ್ಲ ಅಂದ್ರೆ ನಿಮ್ಮ ಶಾಸಕ ಸ್ಥಾನಕ್ಕೆ ನಾಳೆನೆ ರಾಜೀನಾಮೆ ನೀಡ ಮಂತ್ರಿಗಳಾಗಿರ್ತಕ್ಕಂಥ ನೀವು ನಿಮಗೆ ಬದ್ಧತೆ ಇದ್ರೆ ಈ ಸಮಾಜದ ಬಗ್ಗೆ ತುಂಡು ಅಧಿಕಾರ ನಮ್ಮನ್ನು ತೆರವುಗೊಳಿಸಿ ಅಂತ ಹೇಳಿ ಒಂದು ರಾಜೀನಾಮೆ ಕೊಟ್ಟು ಯಾಕೆ ಈ ಸರ್ಕಾರ ಇಲ್ಲ ಹೇಳ್ತೇನೆ ಮಾಡಿ ಗುಲಾಮಗಿರಿ ನೀವು ಮಾಡಿದ್ದೆ ಆದ್ರೆ ನೀವು ಈ ಸಂವಿಧಾನಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಚೂರಿ ಹಾಕಿದ್ದೇನೆ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖದ ಬಗ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ ನಾವು ಹೇಳ್ತೇನೆ ਆਪ ਦੇ ਵਰਕ ਵੜੇ ਇੰਤ ਹਣਾ ਬਿਲਿ ਦਿਓ ਸਸਿਪੀਟੀਐਸਪੀ ਜਨਤ ਨੂੰ ਯਾਰਗਾਂ ਗੀ ਕੁੱਟਿੱਦ ਸਰਵਰ ਨੂੰ ਗੈਰੰਟੀ ਕਾਕਾ ਪਾਟਿੰਗ ਨੂੰ ਜਿਤਰਾ ਮੇ ਕੋਪਰੇ ਮਾਦੇ ਉੱਤਨ ਨੂੰ ਪ੍ਰੀਯੰਦਰ ਨਾਪਾ ਆਇਤ ਕਾਕਾ ਪਾਟਿਲ ਨੂੰ ਫ੍ਰੀ ਕੋਟਰੀ ਮੰਦੇ ਆਪਨ ਕੇ ਕਰ ਲੀਲਾ ಎಸ್ಸಿಪಿ ಎಸ್ ಟಿ ಹಣದಲ್ಲಿ ಮಾತ್ರ ನೀವು ಘೋಷಣೆ ಮಾಡಿದಿರೋ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಅದು ಸಂಬಂಧ ಇಲ್ಲ ಅನ್ನೋದನ್ನ ಇಲ್ಲಿ ತೋರಿಸಿಕೊಟ್ಟಿದ್ದೀವಿ ಇದಕ್ಕೆ ನಮ್ಮ ಹೋರಾಟ ಪ್ರಾರಂಭ ಆಗಿದೆ ನಮಗೆ ಇಟ್ಟಿರ್ತಕ್ಕಂತ ಹಣ ನಮ್ಮ ಜನರು ಭೂಹೀನರಿದ್ದಾರೆ ಭೂಮಿ ಕೊಡಿಸಿ ಮನೆ ಮಟ್ಟಗಳಿಂದ ಇದ್ದಾರೋ ಅವರೇ ಮನೆ ಕಟ್ಟಿಸ್ಕೊಡಿ ಯಾರು ವಿದ್ಯಾವಂತರಾಗಿದ್ದಾರೋ ಕಾರ್ಖಾನೆ ಮಾಡ್ತಾರೆ ಅವಕಾಶ ಕೊಡಿ ಅವರಿಗೆ ಲೋನ್ಗಳನ್ನು ಕೊಡಿ ಯಾರು ಐರ